ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇನ್ನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಬಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ಆಗಲೇ 10:30 ಆಗಿದೆ. ಸಾರಿ, 10:30 ಅಲ್ಲ, 11:30 ಆಗಿದೆ. ಈಗಿನ್ನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಅದೇ ನಿನ್ನೆ ಹೇಳಿದ್ನಲ್ವ, ನಮ್ಮ ಅಯ್ಯಪ್ಪ ಸ್ವಾಮಿಯರು ಶಬರಿಮಲೆಗೆ ಹೋಗ್ತಾರೆ ಅಂತ. ಮತ್ತು ಇವತ್ತೇ ಎಲೆಕ್ಷನ್ ಇತ್ತು, ಅಂದರೆ ಸೊಸೈಟಿ ಎಲೆಕ್ಷನ್ನು ನಮ್ಮೂರಲ್ಲಿ ಇವತ್ತು. ಅಂದರೆ 5 ವರ್ಷಕ್ಕೊಂದ್ಸತಿ ಸೊಸೈಟಿಯಲ್ಲಿ ಎಲೆಕ್ಷನ್ ಮಾಡ್ತಾರಲ್ವ, ಸೊ ಅದನ್ನು ಇವತ್ತೇ ಇರೋದು. ಸ್ವಾಮಿಯರು ಮತ್ತು ಇವತ್ತೇ ಶಬರಿಮಲೆಗೆ ಹೋಗೋದು. ಸೊ ಆಗಲೇ ಓಟು ಹಾಕಿ ಬಂದೆ, ನನ್ನದಿತ್ತು ಓಟು ಹಾಕೋದು. ಸೊ ಹೋಗಿ ಓಟ್ ಹಾಕಿ ಬಂದೆ. ಆಗಲೇ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೆ. ಇವತ್ತು ಗುರುವಾರ ಬೇರೆ ಆಗಿತ್ತಲ್ವ, ಸೊ ಪೂಜೆ ಇನ್ನೂ ಎಲ್ಲ ಮುಗ್ದಿತ್ತು. ಮುಗಿಸ್ಕೊಂಡು ಊಟ ಮಾಡಿ ಇನ್ನು ಹೋಗಿ ಊಟ, ಸಾರಿ, ಓಟ್ ಹಾಕಿ ಬಂದ್ವಿ. ಓಟ್ ಹಾಕಿ ಇನ್ನು ಸ್ವಾಮಿಯರು ಮನೆ ಹತ್ರ ಬರ್ತಾರೆ. ಅಂತಂದರೆ ಮನೆ ಹತ್ರ ಬಂದು ಪೂಜೆ ಮಾಡಿ ಊಟ ಮಾಡಿ ಅವ್ರಿಗೆ ಏನು ಇಷ್ಟ ಇಷ್ಟ ಆಗಿರೋ ಅಡುಗೆ ಮಾಡಿರ್ತೀವಿ. ಬಂದು ಊಟ ಮಾಡಿ ಅವರು ದೇವಸ್ಥಾನದ ಹತ್ರ ಹೋಗ್ತಾರೆ ಇಡುಮುಡಿ ಕಟ್ಟೋಕ್ಕೆ. ಸೊ ಈಗ ಬರ್ತಾರೆ ಮನೆ ಹತ್ರ. ಹೋಗಬೇಕು, ಹೋಗ್ಬಿಟ್ಟು ಇಲ್ಲೇ ಅವರಿಗೆ ಕಾಲಿಗೆ ಮುಗಿದ್ಬಿಟ್ಟು ಇನ್ನು ಅವರಿಗೆ ಏನಾದರೂ ದಾರಿ ಖರ್ಚಿಗಾಗುವಷ್ಟು ಏನೋ ನಮ್ಮ ಕೈಲಾದಷ್ಟು ನಮ್ಮ ಪ್ರೀತಿ ಇದ್ದಷ್ಟು ಅವರಿಗೆ ಏನಾದರೂ ಒಂದಿಷ್ಟು ಅಮೌಂಟ್ ಕೊಟ್ಬಿಟ್ಟು ಕಾಲಿಗೆ ಮುಗಿದು ಇನ್ನು ಬರಬೇಕು. ಇಲ್ಲೇ ನಮ್ಮನೆ ಪಕ್ಕದಲ್ಲೇ, ಏನು ದೂರ ಏನಿಲ್ಲ. ನನಗೆ ಮೈದ್ನ ಆಗಬೇಕು. ಅಂದರೆ ನನ್ನ ಗಂಡ ಇದ್ದಾರಲ್ವ, ಅಂದರೆ ನಮ್ಮ ಅತ್ತೆ ಇದ್ದಾರಲ್ವ, ಸಣ್ಣ ಅತ್ತೆ ಮಗ ಅವರು, ಅವ್ರ ಅಕ್ಕ ತಂಗಿಯರು ನಮ್ಮ ಅತ್ತೆ ಮತ್ತು ಅವತ್ತೆ ಇಬ್ಬರೂ. ಸೊ ಹೋಗ್ಬೇಕೀಗ. ಹೋಗ್ಬಿಟ್ಟು ಅವರಿಗೆ ಅವರೆಲ್ಲ ಊಟ, ಸ್ವಾಮಿಯರೆಲ್ಲ ಊಟ ಮುಗಿಸಿದ ಮೇಲೆ ಅವರಿಗೆ ಕಾಲಿಗೆ ಮುಗಿದು ಇನ್ನು ಅಮೌಂಟ್ ಕೊಟ್ಬಿಟ್ಟು ಒಂದಿಷ್ಟು ಬರ್ತೀನಿ. ಇಲ್ಲೇ ಇನ್ನು ದೇವಸ್ಥಾನದ ಹತ್ರ ಏನೂ ಹೋಗಲ್ಲ ಫ್ರೆಂಡ್ಸ್. ನಿನ್ನೆ ನಾನು ಅಷ್ಟು ಎಕ್ಸೈಟಾಗಿದ್ದರೆ ನಾಳೆ ಹೋಗಬೇಕು, ಸ್ವಾಮಿಯರು ಹೋಗ್ತಾರೆ ಅಂತಂತ ಫುಲ್ ಎಕ್ಸೈಟ್ ಮೇಲೆ ಇದ್ದೆ. ಮತ್ತು ಸ್ಯಾರಿ ಬ್ಲೌಸು ಎಲ್ಲ ಹೊಲ್ಸಿದ್ದೀನಿ. ಯಾಕೋ ಬೆಳಗ್ಗೆಲಿದ್ದ ಹೋಗೋಕ್ಕೆ ಮೂಡೇ ಇಲ್ಲ, ಯಾಕೋ ಒಂಥರ ಇಷ್ಟ ಬರ್ತಿಲ್ಲ ಹೋಗೋಕ್ಕೆ. ಇಷ್ಟ ಇದ್ದರೆ ಅಲ್ವಾ ಹೋಗೋಕ್ಕೆ ಚೆನ್ನಾಗೆ. ಓಕೆ, ಸೊ ಹಾಗಾಗಿ ಹೋಗಲ್ಲ ಇನ್ನು. ಇಲ್ಲೇ ಬರ್ತಾರಲ್ವ, ಅವ್ರಿಗೆ ಕೊಟ್ಬಿಟ್ಟು ಅಮೌಂಟು ಇಲ್ಲೇ ಕಾಲಿಗೆ ಮುಗಿದು ಕಳಿಸ್ತೀನಿ. ಅವ್ರು ಸೇಫಾಗಿ ಹೋಗಿ ಸೇಫಾಗಿ ಬರಲಿ ಅಂತ ಕೇಳ್ಕೊಳ್ತೀನಿ. ಹಾಗೇ ಏನು ಫ್ರೆಂಡ್ಸ್, ಮತ್ತೇನೂ ಇಲ್ಲ. ಬರ್ತೀನಿ, ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲಿ ಹೋಗ್ಬೇಡ್ರಿ, ಇಲ್ಲೇ ಇರ್ರಿ. ಬಾಯ್, ಟೇಕ್ ಕೇರ್. ಕಾಯ್ತಾ ಇರ್ರಿ, ಮತ್ತೆ ನೆಕ್ಸ್ಟ್ ವೀಡಿಯೋ ಮುಂದೆ ಬರ್ತಾ ಇರುತ್ತೆ. ಹಾಂ, ಸ್ವಾಮಿಯರು ಬರೋ ವೀಡಿಯೋ ಸ್ವಲ್ಪ ನೋಡ್ತೀರಿ ಹಾಗೆ.
ಇನ್ನು ನಾನು ಅತ್ತೆಯವ್ರ ಮನೆ ಹತ್ರ ಬಂದೆ. ಬಂದು ಒಂದು 5 ನಿಮಿಷಕ್ಕೆ ಸ್ವಾಮಿ ಅವರು ಬಂದರು ನೋಡಿ. ಆಗಲೇ 12:30 ಆಗಿತ್ತು. ಈ ಸಲನೇ ಯಾಕೋ ತುಂಬ ಲೇಟಾಗಿಬಿಟ್ಟಿದೆ. ಅಂದರೆ ವರ್ಷವೂ 10, 10:30ಗೆ ಬಂದು ಇಲ್ಲಿ ಮನೆ ಹತ್ರ ಪೂಜೆ ಮುಗಿಸ್ಕೊಂಡು ಹೋಗ್ಬಿಡ್ತಿದ್ರು ಅಲ್ಲಿ ದೇವಸ್ಥಾನದ ಹತ್ರ ಇಡಿಮುಡಿ ಕಟ್ಟೋಕ್ಕೆ. ಈ ವರ್ಷನೇ ಯಾಕೋ ತುಂಬ ಲೇಟಾಗಿಬಿಟ್ಟಿದೆ. ಆಗಲೇ 12, 12:30 ಆಗಿದೆ. ಈಗಿನ್ನೂ ಬಂದರು. ಬಂದ ತಕ್ಷಣ ಸ್ನಾನ ಇಲ್ಲ, ಆಗಲೇ ದೇವಸ್ಥಾನದ ಹತ್ರ ಸ್ನಾನ ಮಾಡಿರ್ತಾರೆ ಅವರು. ಮನೆಗೆ ಬಂದ ತಕ್ಷಣ ಪೂಜೆ ಮಾಡಿಬಿಟ್ಟು ಎಲ್ಲ ದೇವ್ರ ಫೋಟೋಗಳಿಗೆ ಹೂವು ಇಟ್ಬಿಟ್ಟು ಪೂಜೆ ಮಾಡಿ ಕಾಯಿ ಒಡೆಸ್ತಾರೆ. ಕಾಯಿ ಒಡೆಸ್ಬಿಟ್ಟು ಒಳಗಡೆ ದೇವರಿಗೆ ಅವ್ರಿಗೆ ಇಷ್ಟವಾಗಿರೋ ಅಡುಗೆ ಮಾಡಿರ್ತಾರಲ್ವ, ಸೊ ಅದನ್ನು ಊಟ ಮಾಡಿ ಅವ್ರದ್ದು ಏನೇನು ಅಂದರೆ ಬಟ್ಟೆ ಎಲ್ಲ ತೊಗೊಂಡೋಗೋವು ಇರ್ತಾವಲ್ವ, ಸೊ ಅದು ಒಂದು ಬ್ಯಾಗ್ ಇರುತ್ತೆ. ಆ ಬ್ಯಾಗ್ ಒಳಗಡೆ ಎಲ್ಲ ಬಟ್ಟೆ ಎಲ್ಲ ಕ್ಲೀನಾಗಿ ಜೋಡಿಸ್ಬಿಟ್ಟು ಅವರೇ ಅಂದರೆ ನಮ್ಮ ಅತ್ತೆ ಅವರು ಇವರು ಸ್ವಾಮಿಯವರು ಮುಂದೆ ಹೋದ್ಮೇಲೆ ಇಡುಮುಡಿ ಕಟ್ಟೋಕ್ಕೆ ಆಮೇಲೆ ನಮ್ಮ ಅತ್ತೆಯವ್ರು ಹೋಗ್ತಾರೆ, ಅವರು ಬ್ಯಾಗೆಲ್ಲ ತೊಗೊಂಡೋಗ್ತಾರೆ. ಈಗ ಮಾತ್ರ ಬಂದು ಊಟ ಮಾಡಿ ದೇವರಿಗೆ ಪೂಜೆ ಮಾಡಿಬಿಟ್ಟು ಹೂವು ಮುಡಿಸಿ ಎಲ್ಲ ಪೂಜೆ ಮಾಡಿಬಿಟ್ಟು ಕಾಯಿ ಒಡೆದ್ಬಿಟ್ಟು ಹೋಗ್ತಾರೆ. ಇನ್ನು ಅದು ಸೇಫ್ಟಿ ಬೆಲ್ಟು ಒಂಥರ ಪರ್ಸ್ ಟೈಪು, ಯಾಕಂದರೆ ದೂರ ಹೋಗ್ತಾರಲ್ವ, ಫೋನ್ಸು ಮತ್ತು ದುಡ್ಡು ಎಲ್ಲ ಎಲ್ಲಂದ್ರಲ್ಲಿ ಹಾಕ್ಕೊಬಿಡ್ತೀವಂತ ಈ ಥರ ಸೊಂಟಕ್ಕೆ ಕಟ್ಕೊತಾರೆ. ಈ ಥರ ಬರ್ತವೆ ಈಗ ಸೇಫ್ಟಿ ಪರ್ಸ್ ಟೈಪು. ಅದು ನೀನು ಕಟ್ಕೊಂಡ ನಾನು ಇನ್ನೇನು ಮುಗಿದ್ವಿ ಎಲ್ಲ ಕಾಲಿಗೆ ಮುಗಿದು ಇನ್ನು ಅವ್ರ ಕೈ ನಮ್ಮ ಪ್ರೀತಿ ಇಷ್ಟ ಇದ್ದಷ್ಟು ಕಾಣಿಕೆ ಕೊಟ್ವಿ. ಕೊಟ್ಟು ಅವರೂ ಹೊರಗಡೆ ಬಂದು ಈ ಥರ ಕಾಯಿ ಒಡೆಸ್ತಾರೆ. ಫುಲ್ ಒಂದೇ ಸತಿ ಕಾಯಿ ಕೆಳಗಡೆ ಹಾಕ್ಬಿಡ್ತಾರೆ. ಕಾಯಿ ಒಡೆಸಿ ಬರ್ತೀವಿ ಸ್ವಾಮಿ ಅಂತೇಳಿ ಇನ್ನು ಮುಂದಕ್ಕೆ ಹೋಗ್ತಾರೆ. ಹೋದರು ಅವರೂ ಸೇಫಾಗಿ ಹೋಗಿ ಸೇಫಾಗಿ ಬರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತಿದ್ದೀನಿ. ಹಾಗೆ ನಮ್ಮ ಆಸೆ ಸಮೇತ, ಯಾಕಂದರೆ ಅವರು ದೂರ ಹೋಗ್ತಿದ್ದಾರೆ, ಒಂದು 700-800 ಕಿಲೋಮೀಟ್ರ್ ಮೇಲೇ ಆಗ್ಬೋದು, ನನಗೆ ಗೊತ್ತಿಲ್ಲ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತ, ನನ್ನ ಅಂದಾಜಿಗೆ ನಾನು ಹೇಳಿದ್ದೀನಿ. ಸೊ ಹಾಗಾಗಿ ಯಾಕಂದರೆ ಈಗ ಗೊತ್ತಲ್ವ, ಎಲ್ಲನ ಹೋದರೆ ಒಂಥರ ಜೀವದಾಗ ಜೀವ ಇರಲ್ಲ, ಏನೋ ಒಂಥರ ಭಯ ಭಯ ಅನ್ನಿಸ್ತಿರುತ್ತೆ. ಎಲ್ಲನ ನಾವಿಲ್ಲೇ ಚಿಕ್ಕ ಪುಟ್ಟ ಊರುಗಳ್ಗೆ ಹೋದ್ರೂ ಹಾಗೆ ಅನ್ನಿಸ್ತಿರುತ್ತೆ. ಇನ್ನು ದೂರ ಬಾರ ಹೋದವ್ರಿಗೆ ಭಯ ಇದ್ದೇ ಇರುತ್ತಲ್ವ. ಸೊ ಹಾಗಾಗಿ ಸೇಫಾಗಿ ಹೋಗಿ ಸೇಫಾಗಿ ಬರಲಿ ಅಂತ ಕೇಳ್ಕೊಳ್ತಿದ್ದೀನಿ. ಇನ್ನು ನಮ್ಮೂರಲ್ಲಿ ಬಂದುಬಿಟ್ಟು ಒಂದು 40ರಿಂದ 45 ಜನ ಮಾಲೆ ಹಾಕಿದ್ದಾರೆ, ಭಾಳ ಜನ ಹಾಕಿದ್ದಾರೆ ಈ ವರ್ಷ. ಹುಡುಗರು ಮತ್ತು ದೊಡ್ಡವರು ಎಲ್ಲ ಒಂದು 45 ಜನ ಏನೋ ಇದ್ದಾರಂತೆ, ನನಗೂ ಗೊತ್ತಿಲ್ಲ, ಯಾರೋ ಹೇಳಿದರು. ಅವರೆಲ್ಲರೂ ಸೇಫಾಗಿ ಹೋಗಿ ಸೇಫಾಗಿ ಬರಲಿ ಅಂತ ಇನ್ನು ದೇವರಲ್ಲಿ ಕೇಳ್ಕೊಳ್ತಿದ್ದೀನಿ. ಇನ್ನು ಮನೆ ಹತ್ರ ಬಂದ್ವಿ.
ಮನೆ ಹತ್ರ ಬರೋಷ್ಟೊತ್ತಿಗೆ ನಮ್ಮ ಫ್ಯಾಮಿಲಿಗೆ ನ್ಯೂ ಮೆಂಬರ್ ಆ್ಯಡ್ ಆಗಿಬಿಟ್ಟಿದ್ರು. ಯಾರಪ್ಪ ನ್ಯೂ ಮೆಂಬರ್ ಅಂತ ಅಂದ್ಕೋಬೇಡಿ. ನೋಡಿ, ಇದೇ ಪಟ್ಲಿ ಮರಿ. ನಮ್ಮ ಹಸ್ಬೆಂಡ್ ಅವರು ಈ ಪಟ್ಲಿ ಮರಿನ ತಂದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ. ಇದು ಬಂದು 8,000 ಅಂತೆ. ಅಂದರೆ ಬೆಳಗಾಮು ಅಲ್ಲಿಂದ ಮೇವು ಆ ಕಡೆ ಬೆಳಗಾಂ ಸೈಡು ಮೇವಿರಲ್ಲಲ್ವ, ಸೊ ಹಾಗಾಗಿ ವಲಸೆ ಬರ್ತಾರೆ. ನಮ್ಮೂರ ಹತ್ರ ಬೆಳಗಾಮಿಂದ ಬಂದಿದ್ದಾರೆ ಕುರಿ ಮೇಯ್ಸೋಕ್ಕೆ, ಅವ್ರ ಹತ್ರ ತೊಗೊಂಡಿದ್ದಾರೆ. 8,000 ಅಂತೆ ಅದು ಮರಿ. ಮರಿನೇ ಇನ್ನು 4 ತಿಂಗಳ್ದು 5 ತಿಂಗಳ್ದು ಮರಿ ಅಂತದ್ದು 8,000 ಬಿದ್ದಿದೆ. ತುಂಬ ಚೆನ್ನಾಗಿದೆ ಅಂದರೆ ನೋಡೋಕ್ಕೂ ಜಾಡಿದೆ ಮರಿ, ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ತಂದಿದ್ದಾರೆ. ನೋಡಬೇಕು ಇದು ನೀನು ಎಷ್ಟು ದಿನ ಸಾಕಬೇಕಂತ ಗೊತ್ತಿಲ್ಲ. ಟಾರ್ಗೆಟ್ ನಮ್ಮ ಹಸ್ಬೆಂಡು 6 ಮಂತ್ಸು ಇಟ್ಕೊತಾರೆ.
6 ಮಂತ್ಸ್ ಮೇಲೆ ಒಳ್ಳೆ ರೇಟ್ ಬಂದರೆ ಯಾರಾದರೂ ಕೇಳಿದರೆ ಪಟ್ಲು ಮರಿ ಮಾರ್ತಾನೆ. ಅಂದರೆ ಈಗ ಬಕ್ರಿ ಇದೆ, ಇನ್ನು 5 ಮಂತ್ಸ್ ಇದೆ ಬಕ್ರಿ. ಸೊ ಬಕ್ರಿಗೆ ಮಾರಬೇಕು ಅಂತ ತಂದಿದ್ದಾನೆ, ನೋಡಬೇಕು. ಇನ್ನು 5 ಮಂತ್ಸ್ ಇದೆ ಬಕ್ರಿ, ಅಷ್ಟೊತ್ತಿಗೆ ಹೇಗೆ ಬರುತ್ತೆ ಮರಿ ಅಂತ ಗೊತ್ತಿಲ್ಲ, ಸಾಕಿದ ಮೇಲೆ ಗೊತ್ತಾಗೋದು. ನಿಮಗೂ ಡೈಲಿ ತೋರಿಸ್ತಿರ್ತೀನಿ ಅದನ್ನು. ಇನ್ನು ಇವರು ಯಾರೋ ಬಂದಿದ್ದರು ತಾತನ ಹತ್ರ ಕಟ್ಟು ಹಾಕ್ಸ್ಕೊಳ್ಳೋದಕ್ಕೆ. ನೋಡಿ, ಇದು ನಾಟಿ ಕಟ್ಟು. ಈ ಕಟ್ಟು ಬಂದುಬಿಟ್ಟು ತುಂಬ ಚೆನ್ನಾಗಿ ವಾಸಿಯಾಗುತ್ತೆ, ಹಳೆ ನೋವಿಗಂತೂ ತುಂಬ ಚೆನ್ನಾಗಿ ವಾಸಿಯಾಗುತ್ತೆ. ಸೊ ಇವತ್ತಿನ ವೀಡಿಯೋ ಇದಾಗಿತ್ತು ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.